ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ತಹಶೀಲ್ದಾರ್ ಶರತ್ ಕುಮಾರ್ ಅವರ ನೇತೃತ್ವದಲ್ಲಿ ಛತ್ರಪತಿ ಶಿವಾಜಿ ಜಯಂತಿ ಪ್ರಯುಕ್ತ ಶಿವಾಜಿರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಛತ್ರಪತಿ ಶಿವಾಜಿ ಜಯಂತಿಯನ್ನು ಆಚರಿಸಲಾಯಿತು. ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ರಾವ್ ರವರ ನೇತೃತ್ವದಲ್ಲಿ ಶಿವಾಜಿರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಛತ್ರಪತಿ ಶಿವಾಜಿ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ರಾವ್, ಉಪಾಧ್ಯಕ್ಷ ಸತ್ಯನಾರಾಯಣ ರಾವ್, ಕಾರ್ಯದರ್ಶಿ ಜಿ ಕೇಶವರಾವ್, ಖಜಾಂಚಿ ಈಶ್ವರ್ ರಾವ್, ಗೌರವಾಧ್ಯಕ್ಷ ನರಸೋಜಿರಾವ್, ನಿರ್ದೇಶಕರುಗಳಾದ ನರಸಿಂಗರಾವ್, ಲೋಕೇಶ್ ರಾವ್, ಶಿವಕುಮಾರ್ ರಾವ್, ಮೋಹನ್ ರಾವ್, ರಂಗೋಜಿರಾವ್, ಉಮಾಬಾಯಿ, ಭಾರತಿಬಾಯಿ, ವಿಶ್ವನಾಥರಾವ್, ಸಿದ್ದೋಜಿರಾವ್, ಬೈರೋಜಿರಾವ್ ಹಾಗೂ ತಾಲೂಕು ಕಚೇರಿಯ ಸಿಬ್ಬಂದಿಗಳಾದ ಚಂದ್ರಶೇಖರ್, ರಮೇಶ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
छत्रपति shivajimaharaj की जय, बोलो अंबा भवानी की जय, बोलो दादाजी कोंडदेवराय की जय, बोलो श्री रामदास जी की जय। हिंदू राष्ट्र संस्थापक छत्रपति shivajimaharaj की जय, दादाजी कोंडदेवराय की जय, बोलो हिंदू राष्ट्र संस्थापक छत्रपति shivajimaharaj की जय। छत्रपति shivajimaharaj की जय, बोलो अंबा भवानी की जय, बोलो दादाजी कोंडदेवराय की जय, बोलो श्री रामदास जी की जय। छत्रपति shivajimaharaj की जय, बोलो अंबा भवानी की जय, बोलो श्री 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 छत्रपति shivajimaharaj की जय, दादाजी कोंडदेवराय की जय, जीजा माता की जय।
ಈ ತಾಲೂಕು ಆಡಳಿತ ವತಿಯಿಂದ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ನಾವು ಒಂದು ಅದು ಶಿವಾಜಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಮಾಗಡಿ ಶಾಖೆಯ ಒಂದು ಕಚೇರಿಯಲ್ಲೂ ಕೂಡ ಒಂದು ಆ, ಆಚರಣೆಯನ್ನು ಆಚರಣೆ ಎಲ್ಲ ಸಿ- ಸ- ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ನಾವು ಈ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ವೀರಶೌರ್ಯ ಮತ್ತು ಹಿಂದೂ ಸಾಮ್ರಾಜ್ಯದ ಬಗ್ಗೆ ಇರುವಂತಹ ಅವರ ಒಂದು ಕಾಳಜಿ ಮತ್ತು ಅವರ ಒಂದು ಕೊಡುಗೆಗಳನ್ನು ನೆನೆಸ್ಕೊಳ್ತಾ ಇದ್ದೀವಿ. ಆ ಒಂದು ಆ, ಅವರ ಕೊಡುಗೆಗಳು ಮತ್ತು ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆಗಾಗಿ ಅವರ ಶ್ರಮವ ಶ್ರಮವನ್ನು ನಾವು ಈ- ಈಗಿನ ಜನ ಹಾಗೂ ಮುಂದಿನ ಪೀಳಿಗೆಗಳಿಗೆ ತಿಳಿಸುವುದರ ಸಲುವಾಗಿ ನಾವು ಪ್ರತಿ ವರ್ಷ ಕೂಡ ಅದ್ದೂರಿಯಾಗಿ ನಾವು ಸ- ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮರಾಠ ಕುಲ ಕುಲದ ಬಾಂಧವರಿಗೂ ಕೂಡ ಒಂದು ಶು- ಸ- ಸಮ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನ ಹೇಳ್ತಾ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ನಾವು ಎಲ್ಲ ಆ, ಅಂಗವಿಕಲರು ಮತ್ತು ವಿಧವೆ ವಿಧವೆಯರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಜನಾಂಗದ ಎಲ್ಲ ಒಂದು ಕೆಳಮಟ್ಟದ ಜನ ಜ- ಜನಗಳಿಗೂ ಕೂಡ ನಾವು ಒಂದು ಸ್ಕಾಲರ್ಶಿಪ್ಗಳು ಇರ್ಬೋದು ಮತ್ತು ವೇತನಗಳನ್ನು ಈ ವ- ಪ್ರತಿ ವರ್ಷ ನಾವು ಹಾಕೊಂಡು ಬರ್ತಾ ಇದ್ದೇವೆ. ಹಾಗೆ ಈ ಸರಿನೂ ಕೂಡ ನಾವು ಅದರ ಅರ್ಜಿಗಳನ್ನೆಲ್ಲ ನಾವು ಕೊಡ್ತಾ ಇದ್ದೇವೆ. ಸಂಬಂಧಪಟ್ಟಂತೆ ಆ, ಅನು ಬೇಕಾಗಿರೋಂಥ ಎಲ್ಲ ಕೂಡ ಅದನ್ನು ಸವಲತ್ತನ್ನು ಪಡೆದುಕೊಳ್ಬೇಕಂತ ಹೇಳ್ತಾ ನಾನು ಎರಡು ಮಾತು.
ದೇಶ ಕಂಡಂಥ ಭಾರತದ ಅಪ್ರತಿಮ ವೀರ, ಸಾಹಸಿ, ಶೌರ್ಯವಂತ ದೇಶಭಕ್ತ ಛತ್ರಪತಿ ಶಿವಾಜಿ ಮಹಾರಾಜರವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಮಾನನೀಯವಾದಂಥ ಕೆಲಸ. ಛತ್ರಪತಿ ಶಿವಾಜಿ ಮಹಾರಾಜರವರು ಸಾಧ್ವಿ ಶಿರೋಮಣಿ ಜೀಜಾಬಾಯಿ ಮತ್ತು ಶಹಜಿ ಭೋನ್ಸ್ಲೆಯವರ ಮಾನಸ ಪುತ್ರರಾಗಿ ಜನಿಸಿದರು. ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಪುಣೆಯ ಸಮೀಪದ ಶಿವನೇರು ದುರ್ಗ ಎಂಬಲ್ಲಿ ಜನಿಸಿದರು. ಅಂದಿನ ಭಾರತದ ಸ್ಥಿತಿಯಲ್ಲಿದ್ದಂತಹ ಸನ್ನಿವೇಶವನ್ನು ಗಮನಿಸಿದಂತಹ ಜೀಜಾಬಾಯಿ ಅವರಿದ್ದಾರಲ್ಲ, ಅವರು ನಮ್ಮ ಗದಗದ ಲಕ್ಕೋಜಿ ಜಾಧವನ ಮಗಳು. ಒಂಬತ್ತು ತಿಂಗಳು ತುಂಬಿದ್ದಾಗ ಜೀಜಾಬಾಯಿಯವರನ್ನೆಲ್ಲ ಹೆಣ್ಮಕ್ಳು ಕೇಳ್ತಾರಂತೆ, ನಿಮ್ಮ ಆಸೆ ಏನು ಅಂತೇಳಿ. ಆಕೆ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸ್ತಾರೆ. ನನಗೆ ಬಿಳಿಯದಾದಂಥ ಒಂದು ಕುದುರೆಯನ್ನು ತನ್ನಿ, ಅದರ ಮೇಲೆ ಜೀನ್ ಕಟ್ಟಿ, ನಾನು ಅದರ ಮೇಲೆ ಕೂಡಿಸಿ ಎದುರುಗಡೆ ಕಾಣ್ತಾ ಇರ್ತಕ್ಕಂಥ ಶಿವನೇರು ದುರ್ಗ, ಸಹ್ಯಾದ್ರಿ ಪರ್ವತಗಳಲ್ಲೆಲ್ಲ ನಾನು ಕುದುರೆಯನ್ನು ಓಡಿಸ್ಕೊಂಡು ಬರಬೇಕು ಅಂತ ಅದಮ್ಯ ಚೇತನವನ್ನು ಹೊಂದಿದ್ದಂಥ ಮಾತೆ ಜೀಜಾಬಾಯಿಯವರ ಗರ್ಭ ಸಂಬೋಧಿಯಲ್ಲಿ ಜನಿಸಿದಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಅಪ್ರತಿಮ ವೀರರು, ಸಾಹಸಿಗಳು. ಮರಾಠವಾಡದಲ್ಲಿ ಗುಡ್ಡಗಾಡು ಪ್ರದೇಶದ ಮಾವಳಿಗರೆಂಬ ಯುವಕರನ್ನ ಸಂಘಟನೆ ಮಾಡಿ ಗೆರಿಲ್ಲಾ ಯುದ್ಧವನ್ನು ಆರಂಭಿಸಿಕೊಂಡ್ರು. ಔರಂಗಜೇಬನ ಅಟ್ಟಹಾಸವನ್ನು ಮೆಟ್ಟಿ ನಿಂತು ಭಾರತ ಮಾತೆಯನ್ನು ರಕ್ಷಿಸಿದಂತಹ ಶಿವಾಜಿ ಮಹಾರಾಜ್ ಅವರು ಚಿಕ್ಕ ವಯಸ್ಸಿನಲ್ಲಿ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಮಾಡ್ತಾರೆ. ಅವರೆಲ್ಲ ಕೀರ್ತಿ ಕಳಸಕ್ಕೆ ಸಮರ್ಥ ರಾಮದಾಸರು ಮತ್ತು ತಾಯಿ ಜೀಜಾಬಾಯಿಯವರ ಪ್ರೇರಣೆ ಇರ್ತದೆ. ಶಿವಾಜಿಯವರು ಬೆಂಗಳೂರಿನಲ್ಲೂ ಇದ್ದಿದ್ರಿಂದ ನಮಗೆ ಅತ್ಯಂತ ಅಪ್ಯಾಯಮಾನವಾದಂಥ ಜಯಂತಿ ಆಗಿರ್ತದೆ. ಸೊ ಈ ಮರಾಠ ಸಮುದಾಯ ಇದೆಯಲ್ಲ, ಒಟ್ಟಾರೆ ಹಿಂದೂ ಸಮುದಾಯದವರೆಲ್ಲರೂ ಸೇರಿ ಹೈಂದವಿ ಸಾಮ್ರಾಜ್ಯವನ್ನು ಕಟ್ಟಿದಂಥ ಶೌರ್ಯವಂತ, ಧೈರ್ಯವಂತ, ಸಾಹಸಿ ಛತ್ರಪತಿ ಶಿವಾಜಿ ಮಹಾರಾಜರವರ ಎಲ್ಲ ಧೈರ್ಯದ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗಿದೆ. ದೇಶ ರಕ್ಷಣೆ ಅನ್ನೋದು ನಮ್ಮ ಅಂತರಂಗದಿಂದ ಬರಬೇಕಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರವರಿಗೆ ಜಯವಾಗಲಿ. ತಾಲೂಕಿನಲ್ಲಿರ್ತಕ್ಕಂಥ ಈ ಮರಾಠ ಸಮುದಾಯ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಲಿ, ಸಂಘಟಿತವಾಗಿ ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳನ್ನು ಪಡೀಲಿ ಅಂತ ಹಾರೈಸ್ತಾ ಅವಕಾಶ ಕೊಟ್ಟಂಥ ದಂಡಾಧಿಕಾರಿಗಳಿಗೆ ಮತ್ತು ಸಮಾಜದ ಎಲ್ಲ ಬಾಂಧವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಛತ್ರಪತಿ shivajimaharaj ಕಿ, ಛತ್ರಪತಿ shivajimaharaj ಕಿ, ಛತ್ರಪತಿ shivajimaharaj ಕಿ.
ದಿವಸ ನಮ್ಮ ಮಾಗಡಿ ತಾಲೂಕಿನಾದ್ಯಂತ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ನಮ್ಮ ಒಂದು ಹಿಂದುಳಿದ ಸಮುದಾಯವಾಗಿರ್ತಕ್ಕಂಥ ಮರಾಠ ಸಮುದಾಯವನ್ನು ಒಗ್ಗೂಡಿಸುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಹಾಗೆಯೇ ಈ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾಗಿದೆ. ಮುಂದಿನ ಪೀಳಿಗೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶಗಳನ್ನು ಮತ್ತು ಜೀಜಾ ಮಾ ಜೀಜಾ ಮಾತಾ ಅವರ ಆದರ್ಶ ಗುಣಗಳನ್ನು ನಾವು ಇವತ್ತಿನ ದಿವಸ ಪ್ರ ಪಸರಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಧರ್ಮ ಇವತ್ತಿನ ದಿವಸ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಾವು ನಾವೆಲ್ಲರೂ ಕೂಡ ಎಲ್ಲರೂ ಎಲ್ಲರೂ ಒಗ್ಗಟ್ಟಾದರೆ ಮಾತ್ರ ಹಿಂದೂ ಧರ್ಮನ ಉಳಿಸ್ಲಿಕ್ಕೆ ಸಾಧ್ಯ. ಈ ಒಂದು ಸನಾತನ ಧರ್ಮ ಅವತ್ತಿಂದ ಇವತ್ತವರೆಗೂ ಕೂಡ ಹಿಂದೂ ಧರ್ಮವಾಗಿ ಪ್ರಚಲಿತವಾಗಿ ವಿರಾಜಮಾನವಾಗಿ ಆಡಳಿತವನ್ನು ನಡೆಸಿದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ವೀರ ಶೌರ್ಯ, ಹಾಗೆಯೇ ಅವರ ಒಂದು ಒಂದು ಚಾತುರ್ಯತೆಯಿಂದ ನಮ್ಮ ಇಂದು ಮೊಘಲರ ಹುಟ್ಟನ್ನು ಅಡಗಿಸಿದಂತಹ ಛತ್ರಪತಿ ಶಿವಾಜಿ ಮಹಾರಾಜರು ಏನೆಲ್ಲ ನಮಗೆ ಕೊಡುಗೆಗಳನ್ನಾಗಿ ಬಿಟ್ಟು ಹೋಗಿದಾರೋ ಅದರಲ್ಲಿ ನಾವೆಲ್ಲರೂ ಕೂಡ ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತ ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಅಂಗವಾಗಿ ಒಂದೆರಡು ಮಾತನ್ನು ಆಡಿ ನಮ್ಮ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಮತ್ತು ನಿಮ್ಮ ಸಮಾಜದಲ್ಲಿ ಯಾರು ಕಟ್ಟೆ ಕಡೆಯಲ್ಲಿದ್ದಾರೆ ಅವ್ರನ್ನ ನೀವು ಮುಖ್ಯವಾಹಿನಿಗೆ ಕರೆತರಂಥ ಕೆಲಸ ನೀವು ಸಮಾಜ ಮುಖಂಡರು ಮಾಡಬೇಕು. ಇವಾಗ ಎಷ್ಟೋ ಜನದಲ್ಲಿ ಎಲ್ಲದರಲ್ಲೂ ಬಡವರಿದ್ದಾರೆ. ಇಂಥ ಜಾತಿಯಲ್ಲಿ ಬಡವರಿಲ್ಲ, ಇಂಥ ಜಾ ನಿಮ್ಮ ಜಾತಿಯಲ್ಲೂ ಎಲ್ಲ ಜಾತಿಯಲ್ಲೂ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ, ಅತ್ಯಂತ ಹಿಂದುಳಿದವರು ಇದ್ದಾರೆ. ಅವರಿಗೆ ಕೆಲವೊಂದು ಆರ್ಥಿಕ ಪರಿಸ್ಥಿತಿಗಳು ಎಷ್ಟರ ಮಟ್ಟಿಗಿದೆ ಅಂದರೆ, ಕೆಲವೊಂದು ಬುಕ್ ತಗೊಳಕ್ಕೂ ಇವಾಗ ಕೆಲವೊಂದು ಕಾಲಲ್ಲಿ ಚಪ್ಪಲಿ ಹಾಕೊಳಕ್ಕೂ ದುಡ್ಡಿಲ್ಲ ಅಷ್ಟ ಅಂತ ಅಷ್ಟು ಆರ್ಥಿಕ ಇದಿದೆ. ಸರ್ಕಾರ ಮಾಡೋ ಸರ್ಕಾರನೂ ಅವ್ರಿಗೆ ಸವಲತ್ತು ಕೊಡ್ತಾ ಇದೆ. ಅದೇ ರೀತಿ ತಾವು ಸಮಾಜ ಮುಖಂಡರು ಇದ್ದಾರೆ ಅಂತ ಮಕ್ಕಳನ್ನ ಗುರುತಿಸಿ ಅಂಥವ್ರಿಗೆ ನೀವು ಒಂದು ಐದು ಜನ, ಒಂದು ತಾಲೂಕಿಗೆ ಒಂದು ಐದರಿಂದ ಹತ್ತು ಜನನ ನೀವು ಒಬ್ಬ ಬುದ್ಧಿವಂತ ಮಾಡಿ ಒಬ್ಬ ಅಧಿಕಾರಿನೋ ಇಲ್ಲ ಒಂದು ಯಾವುದೋ ಒಂದು ಕೆಲಸ ಇಲ್ಲ ಅವ್ನಿಗೇನಾದರೂ ಒಂದು ಸಣ್ಣದಾಗಿ ಒಂದು ಬಿಸ್ನೆಸ್ ಏನಾದ್ರು ಹಾಕ್ಕೊಟ್ರೆ ಅದು ನೀವು ಸಮಾಜ ಮಾಡಿದಂಥ ದೊಡ್ಡ ಇದಾಗುತ್ತೆ ಅಂತ ಮಕ್ಕಳನ್ನ ಗುರುತಿಸಿ ಒಂದು ಒಳ್ಳೆ ಕೆಲಸ ಮಾಡಿ. ಅದೇ ರೀತಿ ಸಮಾಜದಲ್ಲಿ ಅನ್ಯಾಯ ಅಕ್ರಮ ಜಾಸ್ತಿ ಆಗ್ತಿದೆ. ನಾವು ಏನು ಇವತ್ತು ನಾವು ಸಮಾಜದಲ್ಲಿ ಏನು ನಾವು ಅಂದ್ಕೊಂಡು ನಡೀತಿದ್ವೋ ಅದೆಲ್ಲ ಉಲ್ಟಾ ನಮ್ಮ ರೀತಿಯೇ ಬರಿತಾ ಇದೆ. ದಯವಿಟ್ಟು ಅದು ಯಾವುದಕ್ಕೂ ಅವಕಾಶ ಕೊಡಬೇಡಿ. ಸುಮಾರು ಮಹಾತ್ಮ ಗಾಂಧಿ ಇಂದ ಎಂತೆಂಥ ಮಹಾನ್ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟೋದ್ರು. ಆ ಸ್ವಾತಂತ್ರ್ಯವನ್ನು ನಾವು ಇತ್ತೀಚಿನ ದಿನಗಳಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ದೆ. ಮುಂದಿನ ನಾವು ಏನು ಅವರೆಲ್ಲ ಹೋರಾಡಿ ರಕ್ತ ಬಲಿದಾನ ಕೊಟ್ಟಿದ್ದಕ್ಕೆ ತಾನೇ ನಾವಲ್ಲಿ ಇವತ್ತು ಇವತ್ತು ಇಷ್ಟು ಸ್ವಾತಂತ್ರ್ಯವಾಗಿ ಭಾರತ, ಕರ್ನಾಟಕ ಅಂತ ಒಂದು ರಾಜ್ಯ, ಭಾರತ ಅಂತ ಒಂದು ದೇಶ ಇವತ್ತು ಪ್ರಪಂಚದಲ್ಲಿ ನಾವು ನಾವು ಬೆಳಗ್ತಾ ಇದ್ದೀವಿ, ನಾವು ನಾವು ಭಾರತೀಯರ ತೋರಿಸ್ಕೊಂತಿದ್ದೀವಿ ಅಂದರೆ ಎಷ್ಟೋ ಸಾವಿರಾರು ಜನದ ಬಲಿದಾನ ಅಂಥದ್ದು ಅಂಥದ್ರಲ್ಲಿ ಶಿವಾಜಿ ಒಬ್ಬರು ಪ್ರಮುಖರು ಅಂತ ಹೇಳ್ತಾ ಅವರ ಆದರ್ಶಗಳನ್ನ ನಾವು ಯಾವತ್ತೂ ಕಡೆಗಣಿಸ್ಬಾರ್ದು. ಅವ್ರು ಏನು ನಾವು ಹಾಕ್ಕೊಟ್ಟೋಗಿದ್ರು, ನಮ್ಮ ನಮ್ಮ ದೇಶ ಹಿಂಗೆ ಬೆಳೀಲಿ, ನಮ್ಮ ರಾಜ್ಯ ಹಿಂಗೆ ಬೆಳೀಲಿ, ನಮ್ಮ ಜನ ಹಿಂಗಿರಲಿ ಅಂತ ಅವರು ಏನು ಅದು ಹಾಕ್ಕೊಟ್ಟಿದ್ರು ಅದನ್ನ ಯಾವತ್ತೂ ನಾವು ಮರಿಬಾರ್ದು. ನಾವು ಏನೇ ಆಗಿರ್ಬೋದು, ಮುಂದೆ ಎಷ್ಟೇ ಬೆಳೆದ್ರೂ ನಮ್ಮ ಸಂಪ್ರದಾಯ ಏನಿದೆ, ನಮ್ಮ ಭಾಷೆ, ನಾವು ಹುಟ್ಟತಕ್ಕಂಥ ರೀತಿ ಯಾವತ್ತೂ ನಾವು ಅದರ ಬದಲಾವಣೆ ಕಾಣಬಾರ್ದು.
ಕಚೇರಿಯಲ್ಲಿ ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಮ್ಮ ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ನಮ್ಮ ಮರಾಠ ಸಮುದಾಯ ಅಲ್ಲದೆ ಇತರೆ ಎಲ್ಲ ಸಮುದಾಯದವರು ಕೂಡ ಭಾಗಿಯಾಗಿ ಯಶಸ್ವಿಗೊಳಿಸಿಕೊಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬೋಲೋ ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೀಜಾ ಮಾತಾ ಕಿ, ದಾದಾಜಿ ಕೊಂಡದೇವರಾಜ್ ಕಿ, ಶಾಜಿ ಮಹಾರಾಜ್ ಕಿ, ರಾಮದಾಸ್ ಜಿ ಕಿ. ಬೋಲೋ ಕನ್ನಡ ಅಂಬೆಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಶಾಜಿ ಮಹಾರಾಜ್ ಕಿ, ಜೀಜಾ ಮಾತಾ ಕಿ, ದಾದಾಜಿ ಕೊಂಡದೇವರಾಜ್ ಕಿ, ಅಂಬ ಭವಾನಿ, ಅಂಬ ಭವಾನಿ, ವೀರ ಶಿವಾಜಿ, ವೀರ ಶಿವಾಜಿ, ಅಂಬ ಭವಾನಿ, ವೀರ ಶಿವಾಜಿ, ವೀರ ಶಿವಾಜಿ.
ಅಂಬಾ ಭವಾನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.